ಜೈ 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 ಭೀಮ್! ಜೈ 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 ಭೀಮ್! ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್! ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್! ನಾವು ಸಾಯೋವರೆಗೂ ಅಂಬೇಡ್ಕರ್, ನಾವು ಇರೋವರೆಗೂ ಅಂಬೇಡ್ಕರ್, ನಾವು ಉಸಿರಿರುವವರೆಗೂ ಅಂಬೇಡ್ಕರ್! ಅಂಬೇಡ್ಕರ್, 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 ಅಂಬೇಡ್ಕರ್!
ಇವತ್ತು ಬಾಗಲಕೋಟೆ ತಾಲೂಕಿನಲ್ಲಿ ದಲಿತ ಸಂಘರ್ಷ ಸಮಿತಿ ಭೀಮವಾದದ ಎಲ್ಲ ಕಾರ್ಯಕರ್ತರು ಇವತ್ತು ಲೋಕಸಭೆಯಲ್ಲಿ ಅಮಿತ್ ಶಾ ಏನ್ ಏನಂದ್ರ ಅಂಬೇಡ್ಕರ್ ಅಂಬೇಡ್ಕರ್. ಅವ ಲೋಕಸಭಾ ಸದಸ್ಯ ಆಗ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಾರಂತ ಅವ ಏನಾಗ್ಯಾನ? MP ಆಗ್ಯಾನ. MP ಆಗಿ ಏನಾಗ್ಯಾನ? ಗೃಹ ಮಂತ್ರಿ ಆಗ್ಯಾನ. ಗೃಹ ಮಂತ್ರಿ ಅಂದ್ರೆ ಏನು? ದೇಶದ ಎಲ್ಲಾ ಜನರನ್ನ ರಕ್ಷಣೆ ಮಾಡೋದು ಅವನ ಕೆಪಾಸಿಟಿ ಇರ್ತೈತಿ. ಆದ್ರೆ ಅವಾಗ ಏನು ಗೊತ್ತಿಲ್ಲಕ ಒಬ್ಬ ರೌಡಿ ಅಲ್ಲ, ಗುಂಡ. ಗುಂಡ ಆದ್ಮೇಲೆ ರೌಡಿ ಶೀಟರ್ ಹಾಕಿದ್ರ ಅವಂಗ. ಕೋರ್ಟ್ಗೆ ಹೋಗಿ ಎಲ್ಲ ಕುಲ್ಲ ಮಾಡ್ಕೊಂಡ್ ಬಂದಾನ. ಸಂವಿಧಾನ ಬೇಕಾಗಿತ್ತು ಅವಾಗ ಅವಂಗ. ಈಗ ಏನೈತಿ? ಅಂಬೇಡ್ಕರ್ ಬೇಡ, ಅಂಬೇಡ್ಕರ್ ಬೇಡ. ಅದಕ್ಕ ಏನಿದ್ರು ದೇವ್ರ ಪೂಜೆ ಮಾಡಿದ್ರೆ ನಾವು ಸ್ವರ್ಗಕ್ಕೆ ಹೋಗ್ತೀವಿ. ಸ್ವರ್ಗ ನರಕ ಅನ್ನೋದು ಯಾವ ಧರ್ಮದಾಗ ಐತಿ? ಕ್ರಿಶ್ಚಿಯನ್ರಾಗ ಐತಿ ಅದು ಧರ್ಮ. ಸ್ವರ್ಗ ನರಕ ಅನ್ನುವಂಥದ್ದು ಮುಸಲ್ಮಾನರಾಗ ಐತಿ. ಅದಕ್ಕೆಲ್ಲ ಮೌಲಾನ ದೇಶದಾಗಿದ್ದಂತ ಮೌಲಾನ ಕರೆಸಿ ಅವಂಗ ಟೊಪ್ಪಿಗೆ ಹಾಕಿ ಇಸ್ಲಾಂದಾಗ ಸೇರ್ಸೋಣ ಎಲ್ಲಾರು ಕೂಡ ಅವಂಗ. ಅವಾಗ ಗೊತ್ತಾಗೈತಿ ಮುಸಲ್ಮಾನ್ರೇನು, ಕ್ರಿಶ್ಚಿಯನ್ರೇನು, ಜೈನ್ರೇನು, ದಲಿತರೇನು ಅನ್ನೋದು. ಅದಕ್ಕೆ ಅವ ಏನಪ್ಪಾ, ತಕ್ಷಣ ರಾಜೀನಾಮೆ ಕೊಡ್ಲಿಲ್ಲ ಅಂದ್ರ ಬಾಗಲಕೋಟೆ ಬಂದ್ ಕರೆ ಕೊಡೋಣ 4-5 ದಿವಸ. ಯಾಕೆ ಎಲ್ಲ ಕಡೆ ನಡೆದ ನಮ್ಮ. ಅದಕ್ಕೆ ಅವನ ಪ್ರತಿಕೃತಿ ದಹನನ ಬಿಜೆಪಿ ಆಫೀಸ್ ಮುಂದೆ ದಹನ ಮಾಡಿಸಿ ಇವತ್ತು ನಾವು ಮತ್ತೆ DC ಅವ್ರ ಮನೆಗೆ ಕೊಡೋಣ. ಕೊಟ್ಟು ಇನ್ನು 4-5 ದಿವಸನಾಗ ಏನಪ್ಪ ಬಾಗಲಕೋಟೆ ಜಿಲ್ಲೆ ಬಂದ್ ಕೊಡೋಣ, ಇನ್ನು ಜಿಲ್ಲೆನ ಕೊಡೋಣ, ಬಾಗಲಕೋಟೆ ನಗರ ಕೊಡೋಣ ಅಂತ ಚರ್ಚೆ ಮಾಡಿ ಇವತ್ತು ಬಂದ್ ಕರೆ ಕೊಡೋಣ. ಅದಕ್ಕೆ ಇದು ಪ್ರತಿಕೃತಿ ದಹನ ಮಾಡಿ ಎಲ್ಲರೂ.
ಎಚ್ಚರಿಕೆ ಕೊಡ್ತೇವೆ. ಇಡೀ ರಾಜ್ಯದ ತುಂಬೆಲ್ಲ ಇವತ್ತು ನಮ್ಮ ಯುವ ಭೀಮವಾದ ಸಂಘಟನೆ ಜಿಲ್ಲಾ ಕೇಂದ್ರದಾಗ, ತಾಲೂಕಾ ಕೇಂದ್ರದಾಗ ಪ್ರತಿಭಟನೆ ಮಾಡಿ ವ್ಯಕ್ತಪಡಿಸಾಕತ್ತೇವೆ. ಮೋದಿ ಅವರು ಇರ್ಬೋದು, ಇವತ್ತು ಕಾಂಗ್ರೆಸ್ದಾಗ ಯಾರೋ ಇರ್ಬೋದು, ಸಂಘಟನೆ ಸಂವಿಧಾನ ಬಗ್ಗೆ ಆಗಲಿ, ಅಂಬೇಡ್ಕರ್ ಅವ್ರ ಬಗ್ಗೆ ಹಗರ ಮಾತಾಡುವಂತ ವ್ಯವಸ್ಥೆ ಆದ್ರೆ ನಾವು ಎಲ್ಲಿ ಬೇಕು ಅಲ್ಲಿ ಗೆರವ್ ಹಾಕ್ತೇವೆ, ಅವ್ರ ಮನೆಗೆ ಮುತ್ತಿಗೆ ಹಾಕ್ತೇವೆ, ಅವ್ರ ರಾಜೀನಾಮೆಗೆ ಒತ್ತಾಯಿಸ್ತೇವೆ ಅಂತೇಳಿ ಈ ಮೂಲಕ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಜೈ ಭೀಮ್.
ದಲಿತರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ದಲಿತರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ದಲಿತರ ವಿರೋಧಿ ಅಮಿತ್ ಶಾಗೆ, ದಲಿತರ ವಿರೋಧಿ ಅಮಿತ್ ಶಾಗೆ ಬೆಕ್ಕೆ ಬೆಕ್ಕು. ದಲಿತರ ಸಿಟ್ಟು ರಟ್ಟೆಗೆ ಬಂದ್ರೆ, ದಲಿತರ ಸಿಟ್ಟು ರಟ್ಟೆಗೆ ಬಂದ್ರೆ, ದಲಿತರ ಸಿಟ್ಟು ರಟ್ಟೆಗೆ ಬಂದ್ರೆ ಬೆಕ್ಕೆ ಬೆಕ್ಕು, ಬೆಕ್ಕೆ ಬೆಕ್ಕು. ಗೊತ್ತಿರುವ ಹಾಗೆ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರು ಏನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ನಮ್ಮ ತಂದೆ ಆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನ್ ಅವಹೇಳನಕಾರಿ ಏನ್ ಮಾತಾಡಿದಾರಲ್ಲ, ಅವ್ರಿಗೊಂದು ಕಿವಿ ಮಾತು ಹೇಳೋದು ನಾನು ಇಷ್ಟಪಡ್ತೀನಿ ನಾನು. ನೋಡ್ರಿ ಅಮಿತ್ ಶಾ ಅವ್ರೇ, ನೀವು ಅಂಬೇಡ್ಕರ್ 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 ಅಂತೀರಲ್ಲ, ಅಂಬೇಡ್ಕರ್ ಅನ್ನೋದು ಒಂದು ಇದೇನು ಫ್ಯಾಷನ್ ಆಗೈತೆ ಅಂತ ಹೇಳ್ತಿರಲ್ಲ, ದೇವ್ರ ಅದನ್ನೇ ದೇವ್ರ ದೇವ್ರ ನಾಮ ಹೇಳಿದ್ರೆ ಎಲ್ಲೋ ಸ್ವರ್ಗದಾಗ ಸಿಗ್ತೀರ ಅಂತ ಹೇಳ್ತಿರಲ್ಲ. ಏ ಮೂರ್ಖ ನನ್ನ ಮಗನ, ಆಲ್ರೆಡಿ ನಾವು ಇಲ್ಲಿ ಏನ್ ಎಲ್ಲಾರು ಈ ದೇಶದಾಗ ಏನ್ ಅದೀವ ನಾವೆಲ್ಲರೂ ಎಲ್ಲರಿಗೂ ಸ್ವತಂತ್ರ ಸಿಗಂಗ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾಡ್ಯಾರ. ಅದನ್ನ ಮೊದಲು ಫಸ್ಟ್ ಆಫ್ ಆಲ್ ನೀ ಅದನ್ನ ತಿಳ್ಕೊಬೇಕು. ಅಂಬೇಡ್ಕರ್ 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 ಅಂದ್ರೆ ಏನ್, ಯಾವ ಸ್ವಾಭಿಮಾನದಿಂದ ಅಂತೀಯಪ್ಪ ನೀನು? ನಿನ್ಗೆ ಯಾವ ನೈತಿಕತೆ ಐತೆ ಅಂಬೇಡ್ಕರ್? ನೀನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನನು ಬರೀಲಿಲ್ಲ ಅಂದ್ರ ನೀ ಯಾವ ಮೂಲೆ ಒಳಗೆ ಇರ್ತಿದ್ದಿ, ನೀ ಯಾವ ಯಾವ ಗುಂಡ ಆಕ್ಟಿಂದ ಹೊರಗೆ ಬರ್ತಿದ್ದಿ, ಅದನ್ನ ನೀ ತಿಳ್ಕೊಬೇಕು ಫಸ್ಟ್. ಏನ್ ಹೇಳ್ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡಿ, ಎಲ್ಲರೂ ಎಲ್ಲರೂ ಸಮಾನತೆಯಿಂದ ಇರಬೇಕು. ಯಾವ ಅಂದ್ರೆ ಸಂವಿಧಾನ ಏನ್
ಬಾಗಲಕೋಟೆ ಮನವಿ. ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಂಸತ್ನಲ್ಲಿ ಕೇಂದ್ರ ಗೃಹ ಸಚಿವರಾದ ಶ್ರೀ ಅಮಿತ್ ಶಾ ಅವರು ಹೇಳಿಕೆ ಅವಹೇಳನಕಾರಿಯಾಗಿ ಮಾತನಾಡಲು ಖಂಡಿಸಿ ಕೂಡಲೇ ರಾಜೀನಾಮೆ ಕೊಡಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಸಮಿತಿ ಬಾಗಲಕೋಟೆ ಆಗ್ರಹಿಸುತ್ತದೆ. ದೇಶದ ತುಂಬೆಲ್ಲ ಅಂಬೇಡ್ಕರ್ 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 ಎಂದು ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಗಳ ಬಾಯಲ್ಲಿ ಬರುತ್ತದೆ. ಏಕೆಂದರೆ.